ಇತಿಹಾಸದೊಳಗೊಂದು ಬೆಳ್ಳಿ ಚುಕ್ಕಿಯ ಕಥೆ ಇದು ಕೇಳಮ್ಮ. ಕನ್ನಡ ನಾಡಿನ ಸಿಡಿಲಿನ ಕಿಡಿ ನಮ್ಮ ಬೆಳವಡಿ ಮಲ್ಲಮ್ಮ, ನಿನಗೆ ಶರಣೆಂದೆ ನಮ್ಮಮ್ಮ. ಇತಿಹಾಸದೊಳಗೊಂದು ಬೆಳ್ಳಿ ಚುಕ್ಕಿಯ ಕಥೆ ಇದು ಕೇಳಮ್ಮ. ಕನ್ನಡ ನಾಡಿನ ಸಿಡಿಲಿನ ಕಿಡಿ ನಮ್ಮ ಬೆಳವಡಿ ಮಲ್ಲಮ್ಮ, ನಿನಗೆ ಶರಣೆಂದೆ ನಮ್ಮಮ್ಮ, ನಿನಗೆ ಶರಣೆಂದೆ ನಮ್ಮಮ್ಮ.
ನಮಸ್ಕಾರ ವೀಕ್ಷಕರೇ, Kittur Kranti T ವಿಗೆ ಸ್ವಾಗತವನ್ನು ಬಯಸುತ್ತಾ, ಏನು ಕ್ರಾಂತಿಯ ಬೀಡು, ಶಾಂತಿಯ ನಾಡು, ಗಂಡು ಮೆಟ್ಟಿದ ನಾಡು ಬೈಲಹೊಂಗಲದಲ್ಲಿ ಬೆಳವಡಿಯ ಗ್ರಾಮದಲ್ಲಿ ಏನು ಬೆಳವಡಿ ಮಲ್ಲಮ್ಮನ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಪೂರ್ವಭಾವಿಯಾಗಿ ಭವ್ಯವಾದ ವೇದಿಕೆಯನ್ನು ತಯಾರಿಸಲಿಕ್ಕೆ ರೆಡಿ ಆಗ್ತಾ ಇದೆ. ನಾಳೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಂದು ಬೆಳವಡಿ ಮಲ್ಲಮ್ಮನ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಪೂರ್ವಭಾವಿಯಾಗಿ ಒಂದು ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ಒಂದು ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ಸರ್ಕಾರದ ಒಂದು ಜೊತೆಗೆ ಇವತ್ತು ಭವ್ಯವಾದ ಒಂದು ವೇದಿಕೆಯನ್ನು ಹಾಕೋದ್ರ ಮುಖಾಂತರ ನಾಳೆ ನಡೆಯುವಂತಹ ಭವ್ಯವಾದ ಉತ್ಸವ ಅದು ಅದ್ಧೂರಿಯಾಗಿ ಚಾಲನೆ ಆಗ್ತಾ ಇದೆ. ನಾಳೆಯಿಂದ ಎರಡು ದಿವಸಗಳ ಕಾಲ ನಿರಂತರವಾಗಿ ಬೆಳವಡಿ ಮಲ್ಲಮ್ಮನ ಉತ್ಸವ ಇವತ್ತು ಜರುಗ್ತಾ ಇದೆ. ಆ ಬೆಳವಡಿ ಮಲ್ಲಮ್ಮನ ಉತ್ಸವಕ್ಕೆ ಕ್ರಾಂತಿಯ ಬೀಡಿನ ನಿವಾಸಿಗಳು ಹಾಗೂ ಸುತ್ತಮುತ್ತಲಿನ ಎಲ್ಲ ಸಮಸ್ತ ಜನತೆಯು ಕೂಡ ಉತ್ಸವಕ್ಕೆ ಆಗಮಿಸಿ ಪ್ರತಿ ದಿವಸವೂ ಕೂಡ ಒಂದು ನಾನಾ ಥರದ ಕಾರ್ಯಕ್ರಮಗಳನ್ನ ಅಳವಡಿಸಿದ್ದಾರೆ. ವಿಶೇಷವಾಗಿ ಏನು ಸಂಗೀತವಾಗಿ ರಸಮಂಜರಿ ಕಾರ್ಯಕ್ರಮದ ಅಂಗವಾಗಿ ಗುರು ಕಿರಣ್, ಖ್ಯಾತ ಸಂಗೀತ ಗಾಯಕ ಗುರು ಕಿರಣ್ ಅವರ ಬಳಗು ಕೂಡ ಇವತ್ತು ಈ ಬೆಳವಡಿ ಮಲ್ಲಮ್ಮನ ಉತ್ಸವದಲ್ಲಿ ತರಿಸ್ಬಿಟ್ಟು ಒಂದು ಮನೋರಂಜನೆ ಕಾರ್ಯಕ್ರಮವನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನ ಅಳವಡಿಸಿಕೊಂಡು ಇವತ್ತು ತಾಯಿ ಮಲ್ಲಮ್ಮನ ಒಂದು ಸ್ಮರಣೆಗೋಸ್ಕರ, ತಾಯಿ ಬೆಳವಡಿಯ ಮಲ್ಲಮ್ಮನ ನೆನಪಿಗೋಸ್ಕರ ಇವತ್ತು ಸರ್ಕಾರಗಳು ನಿರಂತರವಾಗಿ ನಡೆಸ್ತಾ ಬಂದಿರ್ತವೆ. ಆ ಬೆಳವಡಿ ಮಲ್ಲಮ್ಮ ಉತ್ಸವಕ್ಕೆ ಮತ್ತೊಮ್ಮೆ ಕ್ರಾಂತಿ ವಾಹಿನಿ ಮೂಲಕ ಸ್ವಾಗತವನ್ನು ಬಯಸುತ್ತಾ ತಮಗೆಲ್ಲರಿಗೂ ನಮಸ್ಕಾರವನ್ನು ತಿಳಿಸುತ್ತೇನೆ.
ವೀರರಾಣಿ ಬೆಳವಡಿ ಮಲ್ಲಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಉತ್ಸವಕ್ಕೆ ಬೆಳಗಾವಿ ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ತಮ್ಮೆಲ್ಲರಿಗೂ ಹಾಗೂ ಬೈಲಹೊಂಗಲ್ ಮತ್ತು ಕಿತ್ತೂರು ಎಲ್ಲ ತಾಲೂಕುಗಳ ಸಮಸ್ತ ನಾಗರಿಕರಿಗೆ ಈ ಉತ್ಸವಕ್ಕೆ ಹಾರ್ದಿಕವಾಗಿ ಸ್ವಾಗತ ಕೋರುತ್ತೇವೆ.
ನಾ ಬೈಲಹೊಂಗಲ್ ತಾಲೂಕಾ ಆಡಳಿತ ಹಾಗೂ ಉಪವಿಭಾಗಾಧಿಕಾರಿ ನಾನು ಪ್ರಭಾವತಿ ಫಕೀರ್ಪುರ್ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಈ ಉತ್ಸವಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ತಾವೆಲ್ಲರೂ ಈ ಉತ್ಸವಕ್ಕೆ ಬಂದು ಭಾಗಿಯಾಗಿ ಈ ಉತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ.